ಕಾರ್ಯಕ್ರಮವನ್ನ, ಈ ಹೋರಾಟವನ್ನು ಆರಂಭ ಮಾಡಿದ್ದು ಅವರ ಧ್ವನಿಯಾಗಿಯೇ, ಆ ಸಾವಿರಾರು ಹೆಣ್ಣು ಮಕ್ಕಳ ಧ್ವನಿಯಾಗಿ, ಸಾವಿರಾರು ತಾಯಂದ್ರ ಧ್ವನಿಯಾಗಿ, ಅವರಿಗೊಂದು ಶಕ್ತಿಯಾಗಿ, ಆ ಶಕ್ತಿಗೆ ಕೈಗೂಡ್ತಾ ಇದೆ, ಶಕ್ತಿ ಜೋ ಜಾಯ್ನ್ ಆಗ್ತಾ ಇದೆ, ಶಕ್ತಿಗಳು ನಮ್ಮನ್ನು ಕೂಡ್ಕೊಳ್ತಾ ಇದೆ.
ಕೇಳ್ಪಟ್ಟಿದ್ವಿ. ಆದ್ರೆ ನಮಗೆ ಸಂಪೂರ್ಣವಾಗಿ ಅಷ್ಟು ವಿಜುವಲ್ಸ್ ಆಗಲಿ, ಅಷ್ಟು ಜಿ ಬಿ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು
ನೋಡಿ, ಗಮನಿಸ್ತಾ ಇದ್ದೀರಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಸನದಲ್ಲಿ ನಡೀತಾ ಇರುವಂತಹ ಒಂದು ಪ್ರೆಸ್ ಮೀಟ್.
ಚಿತ್ರ ಅಥವಾ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಹಿರಿಯರು ಮತ್ತು ಹೆಣ್ಮಕ್ಳುಗಳ ಚಿತ್ರ ಅಥವಾ ವಿಜುವಲ್ಸ್ ಅದರಲ್ಲಿದೆ ಅಂತ ಹೇಳ ಕೇಳ್ಪಟ್ಟಿದ್ವಿ. ಆದ್ರೆ ನಮಗೆ ಸಂಪೂರ್ಣವಾಗಿ ಅಷ್ಟು ವಿಜುವಲ್ಸ್ ಆಗಲಿ, ಅಷ್ಟು ಜಿ ಬಿಯ ಪೆನ್ ಡ್ರೈವ್ ಆಗಲಿ ಸಿಕ್ಕಿಲ್ಲ ನಮಗೆ. ಒಂದಷ್ಟು ಮಾಹಿತಿಗಳು ಸೋಷಿಯಲ್ ಮೀಡಿಯಾ ಮುಖಾಂತರ ಅಲ್ಲಿ ಇಲ್ಲಿ ಅಡ್ಡಾಡಿರುವಂತ ವಿಚಾರಗಳನ್ನ ನಾವು ಕಲೆಕ್ಟ್ ಮಾಡ್ಕೊಂಡು ಅದನ್ನ ಪೆನ್ ಡ್ರೈವ್ ಅಲ್ಲಿ ಸೇರಿಸ್ಕೊಂಡು ಆ ಇದನ್ನ ಮಾಹಿತಿಯನ್ನು ನಾವು ಕೊಡ್ತಾ ಇದ್ವಿ. ಸೊ ಹಾಗಾಗಿ ಆಮೇಲೆ ಅದನ್ನ ನಾವು ಮಾಡಬೇಕು, ಆ ಪೊಲೀಸರು ತನಿಖೆ ನಡೆಸಬೇಕು ಮತ್ತೆ ಅದನ್ನ ಪತ್ತೆ ಪತ್ತೆ ಹಚ್ಚಬೇಕು. ಪೆನ್ ಡ್ರೈವ್ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಹಿರಿಯರು ಮತ್ತೆ ಹೆಣ್ಮಕ್ಳುಗಳ ಚಿತ್ರ ಅಥವಾ ವಿಜುವಲ್ಸ್ ಅದರಲ್ಲಿದೆ ಅಂತ ಹೇಳ ಕೇಳ್ಪಟ್ಟಿದ್ವಿ. ಆದ್ರೆ ನಮಗೆ ಸಂಪೂರ್ಣವಾಗಿ ಅಷ್ಟು ವಿಜುವಲ್ಸ್ ಆಗಲಿ, ಅಷ್ಟು ಜಿ ಬಿಯ ಪೆನ್ ಡ್ರೈವ್ ಆಗಲಿ ಸಿಕ್ಕಿಲ್ಲ ನಮಗೆ. ಒಂದಷ್ಟು ಮಾಹಿತಿಗಳು ಸೋಷಿಯಲ್ ಮೀಡಿಯಾ ಮುಖಾಂತರ ಅಲ್ಲಿ ಇಲ್ಲಿ ಅಡ್ಡಾಡಿರುವಂತ ವಿಚಾರ. ಕಾನೂನು ಹೋರಾಟವನ್ನ ಮಾಡ್ತಕ್ಕಂಥ ಮತ್ತೆ ಕಾನೂನು ರೂಪ ಕೊಡ್ತಕ್ಕಂಥ ಕೆಲಸವನ್ನ ಕೆಆರ್‌ಎಸ್ ಪಕ್ಷ ಮಾಡುತ್ತೆ. ಆ, ನೀವು ನಿಮ್ಮ ಮುಖಾಂತರ ನಾವು ಸಂತ್ರಸ್ತರಿಗೆ ಕೇಳ್ಕೊತಾ ಇದ್ವಿ, ಆ ಮನವಿ ಮಾಡ್ತಾ ಇದ್ವಿ. ಇದೊಂದು ಬಹಳ ದೊಡ್ಡ ದುರಂತ. ಯಾವ್ದಾವ್ದೋ ಆ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ್ದೋ ಆಶಾರಾಮ್ ಬಾಬುನು ಆತ ಆತಂದು ಮೃಗ ಮೃಗ ಆ ಮಠದವ್ರದ್ದು ಇವ್ರದ್ದು ಎಲ್ಲ ನಾವು ನೋಡ್ತಾ ಇದ್ವಿ. ಅದಕ್ಕಿಂತ ದೊಡ್ಡ ದೊಡ್ಡ ಸ್ಕ್ಯಾಂಡಲ್ ಇದು. ಹಂಗ್ ನೋಡ್ಕೊಂಡ್ರೆ ಈಗ ಏನು ಮಾತುಗಳು ಬರ್ತಾ ಇದ್ದಾವೆ ಮತ್ತೆ ಏನು ವಿಚಾರ ಕೇಳ್ಕೊಡ್ತಾ ಇದ್ವಿ. ಇದು ಸತ್ಯ, ನಿಜಕ್ಕೂ ಸತ್ಯ ಸತ್ಯ ಆಗಿದ್ರೆ, ನಿಜಕ್ಕೂ ಇದು ನಡೆದಿದ್ರೆ.